ದ್ವಾದಶ ಜ್ಯೋತಿರ್ಲಿಂಗಗಳು. ಶಿವಪುರಾಣದ ಶೈವ ದಂತಕಥೆಯ ಪ್ರಕಾರ ಒಮ್ಮೆ ಬ್ರಹ್ಮ ಮತ್ತು ವಿಷ್ಣು ತಮ್ಮ ಪ್ರಾಬಲ್ಯದ ಬಗ್ಗೆ ವಾದವನ್ನು ಹೊಂದಿದ್ದರು. ಚರ್ಚೆಯನ್ನು ಇತ್ಯರ್ಥಗೊಳಿಸಲು ಶಿವನು ಮೂರು ಲೋಕಗಳನ್ನು ಸೃಷ್ಟಿಸಿದನು. ಜ್ಯೋತಿರ್ಲಿಂಗದ ಬೃಹತ್ ಅನಂತವಾದ ಬೆಳಕಿನ ಸ್ತಂಭವಾಗಿ ಕಾಣಿಸಿಕೊಂಡನು. ಬ್ರಹ್ಮ ಮತ್ತು ವಿಷ್ಣು ಎರಡು ದಿಕ್ಕಿನಲ್ಲಿ ಬೆಳಕಿನ ಅಂತ್ಯವನ್ನು ಕಂಡುಹಿಡಿಯಲು ಕ್ರಮವಾಗಿ ಬೆಳಕಿನ ಕಂಬದ ಮೇಲೆ ಏರಲು ಮತ್ತು ಇಳಿಯಲು ನಿರ್ಧರಿಸಿದರು. ಕೆಲವು ಪುನರಾವರ್ತನೆಗಳ ಪ್ರಕಾರ ಈ ಕಾರ್ಯವನ್ನು ಸಾಧಿಸಲು ವಿಷ್ಣುವು ತನ್ನ ವರಾಹ ಅವತಾರವನ್ನು ವಹಿಸಿಕೊಂಡನು. ಆದರೆ ಬ್ರಹ್ಮನು ಹಂಸವನ್ನು ಸವಾರಿ ಮಾಡಿದನು. ಬ್ರಹ್ಮನು ತಾನು ಬೆಳಕಿನ ಅಂತ್ಯವನ್ನು ಕಂಡುಹಿಡಿದಿದ್ದೇನೆ ಎಂದು ಸುಳ್ಳು ಹೇಳಿದನು. ಪುರಾವೆಯಾಗಿ ಕೇತಕಿ ಹೂವನ್ನು ಉತ್ಪಾದಿಸಿದನು. ಆದರೆ ವಿಷ್ಣುವು ತನ್ನ ಪ್ರಯಾಣದಿಂದ ಬೆಳಕಿನ ಅಂತ್ಯವನ್ನು ಕಂಡುಹಿಡಿಯಲು ಸಾಧ್ಯವಿಲ್ಲ ಎಂದು ಒಪ್ಪಿಕೊಂಡನು. ಬ್ರಹ್ಮನ ಅಪ್ರಾಮಾಣಿಕತೆಯು ಶಿವನನ್ನು ಕೋಪಗೊಳಿಸಿತು. ಅವನು ಪೂಜಿಸಲ್ಪಡುವುದಿಲ್ಲ ಎಂದು ಸೃಷ್ಟಿಕರ್ತ ದೇವತೆಯನ್ನು ಶಪಿಸುವಂತೆ ಮಾಡಿತು. ಪ್ರಾಮಾಣಿಕತೆಗಾಗಿ ವಿಷ್ಣುವನ್ನು ಶಾಶ್ವತವಾಗಿ ಪೂಜಿಸಲಾಗುತ್ತದೆ ಎಂದು ಅವರು ಘೋಷಿಸಿದರು. Jyotirlinga ದೇವಾಲಯಗಳನ್ನು ಶಿವನು ಬೆಳಕಿನ ಉರಿಯುತ್ತಿರುವ ಸ್ತಂಭವಾಗಿ ಕಾಣಿಸಿಕೊಂಡ ದೇವಾಲಯಗಳೆಂದು ಪರಿಗಣಿಸಲಾಗಿದೆ.
ಸ್ನೇಹಿತರೆ, ಈ ವಿಡಿಯೋವನ್ನು ಪೂರ್ತಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ.
ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಮೂರನೇ jyotirlinga ಭಾರತದ ಮಧ್ಯಪ್ರದೇಶದ ಮಹಾಕಾಲ್, ಉಜ್ಜಯಿನಿ ಅಥವಾ ಅವಂತಿ ಮಹಾಕಾಳೇಶ್ವರ jyotirlinga ದೇವಸ್ಥಾನಕ್ಕೆ ನೆಲೆಯಾಗಿದೆ. ಮಹಾಕಾಲ್ನಲ್ಲಿರುವ ಲಿಂಗವು ಸ್ವಯಂಭೂ ಎಂದು ನಂಬಲಾಗಿದೆ. ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದೇ ಒಂದು ದಕ್ಷಿಣಕ್ಕೆ ಎದುರಾಗಿರುವ ಏಕೈಕ ದೇವಾಲಯವಾಗಿದೆ ಮತ್ತು ಗರ್ಭಗೃಹದ ಚಾವಣಿಯ, ಅಂದರೆ ಶಿವಲಿಂಗವು ಕುಳಿತುಕೊಳ್ಳುವ ಸ್ಥಳದಲ್ಲಿ ತಲಕೆಳಗಾಗಿ ಶ್ರೀ ರುದ್ರಯಂತ್ರವನ್ನು ಹೊಂದಿದೆ. ಇದು ಶಕ್ತಿಪೀಠ ಮತ್ತು ಜ್ಯೋತಿರ್ಲಿಂಗವು ಒಟ್ಟಿಗೆ ಇರುವ ಸ್ಥಳವಾಗಿದೆ. ಸ್ವಯಂಭೂಲಿಂಗ ಶಿವಪುರಾಣದಲ್ಲಿ ಉಲ್ಲೇಖಿಸಿದಂತೆ ಒಂದು ವಿಧದ ಲಿಂಗವನ್ನು ಸೂಚಿಸುತ್ತದೆ, ಅಂದರೆ ಶಿವನ ಫಾಲಿಕ್ ಲಾಂಛನವೆಂದು ಕರೆಯಲಾಗುತ್ತದೆ. ಅದರಂತೆ ಅವನು ದೇವತೆಗಳ ಮತ್ತು ಋಷಿಗಳ ತಪಸ್ಸಿನಿಂದ ಸಂತೋಷಗೊಂಡಾಗ ನಾದದ ರೂಪದಲ್ಲಿ ಶಿವನು ನೆಲದಡಿಯಲ್ಲಿ ಬೀಜದ ರೂಪವನ್ನು ಹೊಂದುತ್ತಾನೆ ಮತ್ತು ಇದ್ದಕ್ಕಿದ್ದಂತೆ ಮೊಳಕೆಯೊಡೆಯುವ ಮೊಳಕೆಯಂತೆ ಮೇಲಿನ ನೆಲವನ್ನು ಚುಚ್ಚುತ್ತಾನೆ, ಹೊರಗೆ ಅವನ ಉಪಸ್ಥಿತಿಯನ್ನು ಅನುಭವಿಸುವಂತೆ ಮಾಡುತ್ತದೆ. ಈ ಲಾಂಛನವನ್ನು ಸ್ವಯಂ ಹುಟ್ಟುಹಾಕಿರುವುದರಿಂದ ಇದನ್ನು ಸ್ವಯಂಭೂ ಎಂದು ಕರೆಯಲಾಗುತ್ತದೆ. ಶಿವಲಿಂಗವು ಬ್ರಹ್ಮಾಂಡವನ್ನು ಸಂಕೇತಿಸುವ ಒಂದು ವೈಜ್ಞಾನಿಕ ಉಲ್ಲೇಖವನ್ನು ಇಲ್ಲಿ ಪ್ರಸ್ತಾಪಿಸಲಾಗಿದೆ.
ಶಿವಲಿಂಗದ ಸಂಕೇತದೊಡನೆ ವೈಜ್ಞಾನಿಕ ವಿಶ್ಲೇಷಣೆ. ಲಿಂಗ್ ಎಂದರೆ ಏನು? ಲಿಂಗ್ ಎಂಬುದು ಸಂಸ್ಕೃತ ಪದವಾಗಿದ್ದು ಇಂಗ್ಲಿಶಿನಲ್ಲಿ ಸೈನ್ ಇನ್ ಮಾಡಿ ಎಂದರ್ಥ. ನಾವು ಹೆಣ್ಣಿಗೆ ಸ್ತ್ರೀಲಿಂಗ ಮತ್ತು ಪುರುಷರಿಗೆ ಪುರುಷಲಿಂಗ ಎಂದು ಹೇಳುತ್ತೇವೆ. ಹಾಗಾಗಿ ಶಿವಲಿಂಗ ಎಂದರೆ ಶಿವನ ಸಂಕೇತ. ಈಗ ನಿಜವಾಗಿಯೂ ಶಿವನ ಚಿಹ್ನೆ ಎಂದರೇನು? ಶಿವನು ಈ ಬ್ರಹ್ಮಾಂಡದ ಏಕೈಕ ಸರ್ವೋಚ್ಚ ಸೃಷ್ಟಿಕರ್ತನಾಗಿರುವುದರಿಂದ ಈ ಇಡೀ ವಿಶ್ವವು ಅವನ ಸಂಕೇತವಾಗಿದೆ. ಇದು ಶಿವಲಿಂಗವನ್ನು ಹೋಲುವುದಿಲ್ಲವೇ? ಶಿವಲಿಂಗದ ಸಂಕೇತದೊಡನೆ ಪೂಜಿಸುವುದರಿಂದ ಭಕ್ತನು ಸ್ವಯಂ ಪ್ರೇರಿತವಾಗಿ ಹೆಚ್ಚುತ್ತಿರುವ ಜ್ಞಾನವನ್ನು ಪಡೆಯುತ್ತಾನೆ. ಚಿನ್ನ ಅಥವಾ ಬೆಳ್ಳಿಯ ತಟ್ಟೆಯಲ್ಲಿ ಅಥವಾ ನೆಲದ ಮೇಲೆ ಅಥವಾ ಬಲಿಪೀಠದಲ್ಲಿ ಭಕ್ತನು ಫಾಲಿಕ್ ಲಾಂಛನದ ಚಿತ್ರವನ್ನು ಚಿತ್ರಿಸುತ್ತಾನೆ. ಶುದ್ಧ ಪ್ರಣವ ಮಂತ್ರ, ಪ್ರತಿಷ್ಠಾಪನೆ ಮತ್ತು ಆವಾಹನ ವಿಧಿಗಳೊಂದಿಗೆ ಆಹ್ವಾನಿಸಿ ಪೂಜಿಸಬೇಕು.
ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದ ಪ್ರತಿಯೊಬ್ಬರಿಗೂ ವಂದನೆಗಳು. ಮರೆಯದೆ ಸಬ್ಸ್ಕ್ರೈಬ್ ಮಾಡಿ.